ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಭಾರತ ಮತ್ತು ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ 100 ಪ್ರಶ್ನೆಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇತಿಹಾಸ ಅಂತಕ್ಕಂಥದ್ದು ಮುಂದೆ ಬರುವಂತಹ PDO ಆಗಿರ್ಬೋದು, ಹಾಗೆ VA ಅಂದರೆ villageaccountant, ಗ್ರಾಮ ಆಡಳಿತಾಧಿಕಾರಿ ಆಗಿರ್ಬೋದು, ಹಾಗೆಯೇ TET ಪರೀಕ್ಷೆ ಆಗಿರ್ಬೋದು, ನಿಮಗೆ ಏನು ಜೂನ್ ತಿಂಗಳಲ್ಲಿ TET ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರಲ್ವ ಅದಾಗಿರ್ಬೋದು, ಹಾಗೆ HSTR ಆಗಿರ್ಬೋದು, GPSTR ಎಲ್ಲದಕ್ಕೂ ಕೂಡ ಇತಿಹಾಸ ಅಂತಕ್ಕಂತಹ ಒಂದು ಸಬ್ಜೆಕ್ಟ್ ಏನಿದೆ ಬಹಳನೇ ಯೂಸ್ಫುಲ್ ಆಗುತ್ತೆ ನಿಮಗೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಭಾರತ ಹಾಗೆ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಪ್ರಶ್ನೆಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು subscribe ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಬೇಗ ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇದಾಗಿ ಹರಪ್ಪ ಸಂಸ್ಕೃತಿ ಏನಿದೆ ಈ ಸಿಂಧೂ ಕಣಿವೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕಂಡು ಬಂದಿರೋದ್ರಿಂದ ಈ ಒಂದು ಹರಪ್ಪ ಸಂಸ್ಕೃತಿಯನ್ನ ಏನಂತ ಹೇಳಿ ಕರೀತಾ ಇದ್ರು? ಸಿಂಧೂ ನಾಗರಿಕತೆ ಅಂತ ಹೇಳಿ ಕರೀತಾ ಇದ್ರು. ಎರಡನೇದಾಗಿ ಈ ಒಂದು ಸಿಂಧೂ ನಾಗರಿಕತೆಯ ಬಹಳ ಮುಖ್ಯವಾಗಿರ್ತಕ್ಕಂತಹ ಲಕ್ಷಣ ಅಂತ ಹೇಳಿದ್ರೆ ಆ ಒಂದು ನಾಗರಿಕತೆಯಲ್ಲಿ ಇದ್ದಂತಹ ನಗರ ಯೋಜನೆ. ಯಾಕೆ ಸಿಂಧೂ ನಾಗರಿಕತೆಯ ನಗರ ಯೋಜನೆ ಅಷ್ಟೊಂದು ಇಂಪಾರ್ಟೆನ್ಸನ್ನು ಪಡ್ಕೊಂಡಿತ್ತು ಅಂತ ಹೇಳಿದ್ರೆ, ಆ ಒಂದು ಸಂದರ್ಭದಲ್ಲಿ ಸಿಂಧೂ ನಾಗರಿಕತೆಯ ಜನ ಕಟ್ಕೊಂಡಿದ್ದಂತಹ ಮನೆಗಳಾಗಿರ್ಬೋದು, ರಸ್ತೆಗಳಾಗಿರ್ಬೋದು, ಚರಂಡಿಗಳು ಬಹಳ ವ್ಯವಸ್ಥಿತವಾಗಿರ್ತಕ್ಕಂತಹ ರೀತಿಯಲ್ಲಿ ಕಟ್ಕೊಂಡಿರ್ತಾರೆ. ಹಾಗೆಯೇ ಸಾಮಾನ್ಯವಾಗಿ ಅಲ್ಲಿನ ಜನ ಒಂದು ಅಥವಾ ಎರಡು ಅಂತಸ್ತಿನ ಮನೆಗಳನ್ನ ಕಟ್ಕೊಂಡು ಆ ರೀತಿಯಾಗಿರ್ತಕ್ಕಂತಹ ಮನೆಗಳಲ್ಲಿ ಅವರು ವಾಸವನ್ನ ಮಾಡ್ತಾ ಇರ್ತಾರೆ. ಜೊತೆಗೆ ಅವರು ಮನೆಗಳನ್ನ ಕಟ್ಟೋದಕ್ಕೆ ಇಟ್ಟಿಗೆಗಳನ್ನ ಕೂಡ ಅವರು ಬಳಸ್ತಾ ಇದ್ರು. ಹಾಗಾಗಿ ಅವುಗಳ ಗೋಡೆ ಏನಿತ್ತು ಬಹಳನೇ ಭದ್ರವಾಗಿ ಒಳಾಂಗಣದ ಸುತ್ತ ಕೊಠಡಿಗಳನ್ನ ಇರೋ ಹಾಗೆ ಅವರು ಮನೆಗಳನ್ನ ನಿರ್ಮಾಣ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಜೊತೆಗೆ ಅವರ ಪ್ರತಿಯೊಂದು ಮನೆಗಳಿಗೂ ಕೂಡ ಸ್ನಾನದ ಕೊಠಡಿಗಳನ್ನ ಅವರು ಹೊಂದಿದ್ರು, ಅಂದ್ರೆ ಸ್ನಾನದ ಕೊಠಡಿಗಳನ್ನ ಅವರು ಬಳಕೆ ಮಾಡ್ತಾ ಇದ್ರು ಅಂತ ಹೇಳಿ. ಇನ್ನು ನೀರಿನ ಪೂರೈಕೆಗೋಸ್ಕರ ಅವರು ಬಾವಿಗಳನ್ನ ಕೂಡ ನಿರ್ಮಾಣ ಮಾಡ್ಕೊಂಡಿರ್ತಾರೆ. ಜೊತೆಗೆ ಆ ಒಂದು ಸಿಂಧೂ ನಾಗರಿಕತೆಯ ಜನರೇನಿದ್ದಾರೆ ಒಳಚರಂಡಿ ವ್ಯವಸ್ಥೆಯನ್ನು ಕೂಡ ಹೊಂದಿರ್ತಾರೆ. ಹಾಗೆಯೇ ಮನೆ ಬಳಕೆಯ ವಸ್ತುಗಳಾಗಿ ಮನೆ ಬಳಕೆಯ ನೀರು ಹಾಗೆ ಸ್ನಾನದಲ್ಲಿ ಬಳಕೆ ಮಾಡ್ತಾ ಇದ್ದಂತಹ ಕಲುಷಿತ ನೀರು ಹೊರಗೆ ಹೋಗೋದಕ್ಕೋಸ್ಕರ ಅವರು ಮೋರಿಯ ಮುಖಾಂತರ ಚರಂಡಿಗೆ ಬಂದು ಸೇರೋ ಹಾಗೆ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಹಾಗೆಯೇ ಚರಂಡಿಗಳನ್ನ ಅವರು ಅವಾಗವಾಗ ಕ್ಲೀನ್ ಮಾಡಿಟ್ಕೊಳ್ಳೋದಕ್ಕೋಸ್ಕರ ಅಲ್ಲಲ್ಲಿ ಕೆಲವೊಂದು ರಂಧ್ರಗಳನ್ನ ಕೂಡ ಅವರು ನಿರ್ಮಾಣ ಮಾಡಿದ್ರು. ಸೊ ಹಾಗಾಗಿ ಸಿಂಧೂ ನಾಗರಿಕತೆಯ ಜನರ ಒಂದು ನಗರ ಯೋಜನೆ ಏನಿತ್ತು ಬಹಳನೇ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿತ್ತು ಅಂತಾನೆ ಹೇಳ್ಬೋದು. ಇನ್ನು ಮೂರನೇದಾಗಿ ನೋಡಿ, ಸಿಂಧೂ ನಾಗರಿಕತೆಯ ಕಾಲದ ಬೃಹತ್ ಸಾರ್ವಜನಿಕ ಈಜುಕೊಳ ಕಂಡು ಬಂದಿರೋದು ಎಲ್ಲಿ ಅಂತ ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರ ಏನು? ಮೊಹೆಂಜೊದಾರೋ. ಹೌದು, ಇದು ಇನ್ನೊಂದು ಪಟ್ಟಣವಾಗಿರ್ತಕ್ಕಂತಹ ಮೊಹೆಂಜೊದಾರೋದಲ್ಲಿ ಈ ಒಂದು ಈಜುಕೊಳವನ್ನ ಕಟ್ಟಿರ್ತಾರೆ. ಇದನ್ನ ಮೊಹೆಂಜೊದಾರೋದಲ್ಲಿ ಇದ್ದಂತಹ ಈ ಒಂದು ಈಜುಕೊಳ ಅಥವಾ ಸ್ನಾನದ ಕೊಳ ಏನಿದೆ ಅದನ್ನ ವಿದ್ವಾಂಸರು ಬಳಕೆ ಮಾಡ್ತಾ ಇದ್ರು ಅಂತ ಹೇಳಿರೋ ಅಂಥದ್ದು. ಈ ಒಂದು ಈಜುಕೊಳವನ್ನ ಇಟ್ಟಿಗೆಗಳಿಂದ ಕಟ್ಟಿರ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಕೊಳದ ಮುಖಾಂತರ ನೀರಿನ ಸೋರಿಕೆ ಆಗದೇ ಇರೋ ಹಾಗೆ ಕೊಳವನ್ನು ನಿರ್ಮಾಣ ಮಾಡಿರೋ ಅಂಥದ್ದು. ಇನ್ನು ಈ ಕೊಳಕ್ಕೆ ಇಳಿಯೋದಕ್ಕೆ ಎರಡೂ ಕಡೆಗಳಿಂದನೂ ಕೂಡ ಮೆಟ್ಟಿಲುಗಳನ್ನು ಮಾಡಿರೋದ್ರಿಂದ ಸುತ್ತಲೂ ಕೂಡ ಏನು ಆ ಈಜುಕೊಳದ ಸುತ್ತಲೂ ಕೂಡ ಕೆಲವೊಂದು ಕೊಠಡಿಗಳನ್ನು ನಿರ್ಮಾಣ ಮಾಡಿದ್ರು ಅಂತಕ್ಕಂಥದ್ದು. ಇನ್ನು ನಾಲ್ಕನೇದಾಗಿ ಹಿಮಾಲಯ ಪರ್ವತ ಏನಿದೆ ಪಶ್ಚಿಮದಲ್ಲಿ ಅಫ್ಘಾನಿಸ್ತಾನದಿಂದ ಪೂರ್ವದಲ್ಲಿ ಅಸ್ಸಾಂವರೆಗೆ ವಿಸ್ತರಿಸಿರ್ತಕ್ಕಂತಹ ದೂರ ಎಷ್ಟು ಅಂತ ಕೇಳಬಹುದು ಪ್ರಶ್ನೆಯನ್ನು. ಸೊ ಅವಾಗ ನೀವೇನು ಬರೀತೀರಾ ಆನ್ಸರು? ಇಲ್ಲೇ ಇದೆ ನೋಡಿ, 2500 ಕಿಲೋಮೀಟರ್ ತನಕ ವಿಸ್ತರಿಸ್ಕೊಂಡಿರೋ ಅಂಥದ್ದು. ಇನ್ನು ಐದನೇದಾಗಿ ಸಿಂಧೂ ಜನರು ಪ್ರಮುಖವಾಗಿ ಬಳಸ್ತಾ ಇದ್ದಂತಹ ಲೋಹ ಯಾವುದು ಯಾವುದು ಅಂತ ಹೇಳಿದ್ರೆ ಸಿಂಧೂ ನಾಗರಿಕತೆಯ ಜನರು ಅತಿ ಹೆಚ್ಚಾಗಿ ಬಳಸ್ತಾ ಇದ್ದಂತಹ ಲೋಹ ತಾಮ್ರವನ್ನು ಅವರು ಜಾಸ್ತಿ ಬಳಕೆ ಮಾಡ್ತಿದ್ರು. ಇನ್ನು ಆರನೇದಾಗಿ ಮೊಹೆಂಜೊದಾರೋ ಅನ್ನುವಂತಹ ಪದದ ಅರ್ಥ. ಈ ಒಂದು ಮೊಹೆಂಜೊದಾರೋ ಅಂತ ಹೇಳಿದ್ರೆ ಮಡಿದವರ ದಿಬ್ಬ ಅಂತ ಹೇಳಿ ಅರ್ಥವನ್ನ ಕೊಡೋ ಅಂಥದ್ದು. ಸಿಂಧೂ ನಾಗರಿಕತೆಯ ಅವಶೇಷಗಳು ಮೊದಲಿಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ 1856ರಲ್ಲಿ ಲಾಹೋರಿಗೆ ರೈಲು ಮಾರ್ಗವನ್ನು ನಿರ್ಮಾಣ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಅವರಿಗೆ ಆ ಒಂದು ಸಿಂಧೂ ನಾಗರಿಕತೆ ಅಥವಾ ಹರಪ್ಪ ನಾಗರಿಕತೆಯ ಅವಶೇಷಗಳು ಗೋಚರಿಸ್ತವೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡಿ, ಜೀವವಿಜ್ಞಾನದ ಪ್ರಕಾರ ರಕ್ತ ಸಂಬಂಧದಿಂದ ಅಥವಾ ಅನುವಂಶಿಕತೆಯಿಂದ ಒಟ್ಟುಗೂಡಿದ ಸಮೂಹವನ್ನ ಏನಂತ ಹೇಳಿ ಕರೀತಾರೆ? ಜನಾಂಗ ಅಂತ ಹೇಳಿ ಕರೀತಾರೆ ಅಂತಕ್ಕಂಥದ್ದು. ಇನ್ನು ಸಿಂಧೂ ನಾಗರಿಕತೆಯ ಬೆನ್ನೆಲುಬು ಯಾವುದನ್ನ ಅವರು ಹೆಚ್ಚಾಗಿ ಅವಲಂಬಿಸ್ಕೊಂಡಿದ್ರು ಅಂತ ಹೇಳಿದ್ರೆ ಕೃಷಿಯನ್ನ ಅವರು ಹೆಚ್ಚಾಗಿ ಅವಲಂಬಿಸ್ಕೊಂಡಿರ್ತಾರೆ. ಜೊತೆಗೆ ಸಿಂಧೂ ನಾಗರಿಕತೆಯ ಜನರ ಸಾಕು ಪ್ರಾಣಿಗಳು ಹೆಚ್ಚಾಗಿ ಯಾವ ಪ್ರಾಣಿಗಳನ್ನ ಸಾಕ್ತಾ ಇದ್ರು ಅಂದ್ರೆ ಗೂಳಿ ಆಗಿರ್ಬೋದು, ಹಸು, ನಾಯಿ, ಕತ್ತೆ, ಮೊಲ, ಆಡು, ಬೆಕ್ಕು ಹಾಗೆ ಹಂದಿ, ಇವುಗಳು ಸಿಂಧೂ ನಾಗರಿಕತೆಯ ಜನರು ಹೆಚ್ಚಿನ ಮಟ್ಟದಲ್ಲಿ ಸಾಕ್ತಾ ಇದ್ದಂತಹ ಒಂದು ಪ್ರಾಣಿಗಳು, ಸಾಕು ಪ್ರಾಣಿಗಳು. ಹಾಗೆಯೇ ಮೊಹೆಂಜೊದಾರೋ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಈ ಒಂದು ಮೊಹೆಂಜೊದಾರೋ ಅನ್ನುವಂತಹ ಪ್ರಾಂತ್ಯ ಇರೋ ಅಂಥದ್ದು. ಹಾಗೆಯೇ ನೆಕ್ಸ್ಟ್ ಪಾಯಿಂಟ್ ನೋಡಿ, ಮಧ್ಯ ಏಷ್ಯಾ ಅಥವಾ ಪೂರ್ವ ಯುರೋಪಿನ ಒಂದು ಭಾಗದಲ್ಲಿ ವಾಸವಾಗಿದ್ದವರು ಯಾರು ಅಂತ ಕೇಳಿದ್ರೆ ಅದಕ್ಕೆ ಉತ್ತರ ಆರ್ಯರು. ಆರ್ಯರು ಎಲ್ಲಿ ವಾಸವಾಗಿದ್ರು? ಮಧ್ಯ ಏಷ್ಯಾ ಅಥವಾ ಪೂರ್ವ ಯುರೋಪಿನ ಒಂದು ಭಾಗದಲ್ಲಿ ಈ ಆರ್ಯರು ವಾಸವಾಗಿರ್ತಾರೆ. ಮುಂದಿನ ಒಂದು ಪಾಯಿಂಟ್ ನೋಡಿ, ಉತ್ತರ ಭಾರತೀಯರನ್ನ ಆರ್ಯರು ಅಂತ ಹೇಳಿ ಕರೀತಾರೆ, ಹಾಗೆ ದಕ್ಷಿಣ ಭಾರತೀಯರನ್ನ ದ್ರಾವಿಡರು ಅಂತ ಹೇಳಿ ಕೂಡ ಕರೀತಾರೆ. ಇನ್ನು ಜರ್ಮನಿಯ ನಾಜಿ ನಾಯಕ ಅಂದ್ರೆ ನಾಜಿ ಪಕ್ಷದ ನಾಯಕ, ಅದರ ಜೊತೆಗೆ ಆರ್ಯ ಜನಾಂಗದ ಪ್ರತಿಪಾದಕ. ಈ ಒಂದು ಆರ್ಯ ಜನಾಂಗವನ್ನ ಪ್ರತಿಪಾದನೆ ಮಾಡಿದಂಥವ್ರು ಯಾರು ಅಂತ ಹೇಳಿದ್ರೆ ಹಿಟ್ಲರ್. ಹಿಟ್ಲರ್ನನ್ನ ನಾಜಿ ಪಕ್ಷದ ನಾಯಕ ಅಂತ ಹೇಳಿ ಕೂಡ ಕರೀತಾರೆ. ಇನ್ನು next point, the East and West ಈ ಒಂದು ಕೃತಿಯ ಕರ್ತೃ ಅಥವಾ ಈ ಒಂದು ಕೃತಿಯನ್ನ ಬರೆದವ್ರು ಯಾರಪ್ಪ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದ.
18ನೇ ಒಂದು ಪಾಯಿಂಟ್ ನೋಡಿ, ಆರ್ಯ ಸಿದ್ಧಾಂತ ಅಥವಾ ಆರ್ಯ ದ್ರಾವಿಡ ಜನಾಂಗದ ವಾದವನ್ನ ಹರಡಿದವರು ಯಾರು ಅಂತ ಹೇಳಿದ್ರೆ Professor Max Muller. Professor Max Muller ಏನು ಮಾಡ್ತಾರೆ ಅಂದರೆ ಆರ್ಯ ಸಿದ್ಧಾಂತ ಅಥವಾ ಈ ಒಂದು ಆರ್ಯ ದ್ರಾವಿಡ ಜನಾಂಗದ ವಾದವನ್ನ ಏನಿದೆ ಎಲ್ಲ ಕಡೆಗಳಲ್ಲೂ ಕೂಡ ಅವರು ಸ್ಪ್ರೆಡ್ ಮಾಡುವಂಥದ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್, ಸತ್ಯಾರ್ಥ ಪ್ರಕಾಶ ಈ ಒಂದು ಕೃತಿಯನ್ನ ಬರೆದಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಸ್ವಾಮಿ ದಯಾನಂದ ಸರಸ್ವತಿ ಅವರು. 20ನೇ ಪಾಯಿಂಟ್ ನೋಡಿ, ಖ್ಯಾತ ವಿದ್ವಾಂಸ ಪ್ರೊಫೆಸರ್ ಮ್ಯಾಕ್ಸ್ ಮುಲ್ಲರ್ ಏನ್ ಮಾಡಿದ್ರು ಅವರು? ಆರ್ಯ ಸಿದ್ಧಾಂತ ಹಾಗೆ ಆರ್ಯ ದ್ರಾವಿಡ ಜನಾಂಗವಾದವನ್ನ ಎಲ್ಲ ಕಡೆ ಹರಡಿಸಿದ್ರು ಅಂತ ಹೇಳಿದೆ ಅಲ್ವಾ. ಸೊ ಈ ಮ್ಯಾಕ್ಸ್ ಮುಲ್ಲರ್ ಅವರು ಎಲ್ಲಿ ಅವರು ಮೂಲತಃ ಅಂತ ಹೇಳಿದ್ರೆ ಅವರು ಜರ್ಮನಿಯವರಾಗಿದ್ರು ಅಂತಕ್ಕಂಥದ್ದು. ಇನ್ನು ಈ ಆರ್ಯರು ಏನಿದ್ದಾರೆ, ಉತ್ತರ ಭಾರತೀಯರನ್ನ ನಾವು ಆರ್ಯರು ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ದೆ ಅಲ್ವಾ. ಆರ್ಯರು ಹೆಚ್ಚಾಗಿ ಇಂದ್ರದೇವನನ್ನ ಅವರು ಆರಾಧನೆ ಮಾಡ್ತಾ ಇದ್ರು ಅಂತಕ್ಕಂಥದ್ದು. ಸ್ನೇಹಿತರೆ, ನೆಕ್ಸ್ಟ್ ಪಾಯಿಂಟ್ ನೋಡಿ, ಬ್ಯಾಬಿಲೋನಿಯಾವನ್ನ ಆಳ್ವಿಕೆ ಮಾಡ್ತಾ ಇದ್ದಂಥವ್ರು ಕ್ಯಾಸೈಟರು ಅಂತ ಹೇಳಿ. ಈ ಕ್ಯಾಸೈಟರು ಸೂರ್ಯನನ್ನ ಏನಂತ ಹೇಳಿ ಕರೀತಾ ಇದ್ರು? ಸೂರ್ಯಾಸ ಅಂತ ಹೇಳಿ ಕರೀತಾ ಇದ್ರು ಅನ್ನೋವಂಥದ್ದು. ಇನ್ನು ಋಗ್ವೇದ ಕಾಲದಲ್ಲಿ ಆರ್ಯರು ನೆಲೆಸಿದ್ದಂತಹ ಅಥವಾ ಆರ್ಯರು ವಾಸ ಮಾಡ್ತಾ ಇದ್ದಂತಹ ಪ್ರದೇಶವನ್ನ ಏನಂತ ಹೇಳಿ ಕರೀತಾ ಇದ್ರು? ಸಪ್ತಸಿಂಧು ಪ್ರದೇಶ ಅಂತ ಹೇಳಿ ಕರೀತಾ ಇದ್ರು ಅನ್ನುವಂಥದ್ದು. ಹಾಗೆಯೇ ನೆಕ್ಸ್ಟ್ ಪಾಯಿಂಟ್, ಉತ್ತರ ಭಾರತವನ್ನ ತಮ್ಮ ಅಧೀನಕ್ಕೆ ತಗೊಂಡಂತಹ ಆರ್ಯರು ಉತ್ತರ ಭಾರತವನ್ನ ಏನಂತ ಹೇಳಿ ಕರೀತಾ ಇದ್ರು? ಆರ್ಯಾವರ್ತ ಅಂತ ಹೇಳಿ ಕರೀತಾ ಇದ್ರು ಅನ್ನುವಂಥದ್ದು. ಜೊತೆಗೆ ನಮ್ಮ ಒಂದು ಎರಡು ಮಹಾಕಾವ್ಯಗಳು, ನಮ್ಮ ಪ್ರಸಿದ್ಧ ಹಿಂದೂ ಪುರಾಣದ ಎರಡು ಪ್ರಸಿದ್ಧ ಮಹಾಕಾವ್ಯಗಳು ಯಾವುದು? ರಾಮಾಯಣ ಹಾಗೆ ಮಹಾಭಾರತ. ಇನ್ನು ಆರ್ಯರು ಭಾರತಕ್ಕೆ ಬಂದು ನೆಲೆಸಿದ ನಂತರ ಬೌದ್ಧ ಹಾಗೆ ಜೈನ ಮತಗಳು ಏನು ಉದಯಿಸೋದಕ್ಕಿಂತ ಮುಂಚೆ ಆ ಇದ್ದಂತಹ ಕಾಲವನ್ನ, ಆ ಎರಡೂ ಮತಗಳು ಉದಯಿಸುವವರೆಗಿನ ನಡುವಣ ಕಾಲವನ್ನ ಏನಂತ ಹೇಳಿ ಕರಿತಾ ಇದ್ರು? ವೈದಿಕ ಕಾಲ ಅಥವಾ ವೇದಗಳ ಕಾಲ ಅಂತ ಹೇಳಿ ಕರೀತಾ ಇದ್ರು. ಇನ್ನು ನೆಕ್ಸ್ಟ್ ನೋಡಿ, ಋಗ್ವೇದ ಕಾಲದ ಜನರಲ್ಲಿ ಪಿತೃಪ್ರಧಾನ ಕುಟುಂಬ ಅಸ್ತಿತ್ವದಲ್ಲಿ ಇತ್ತು. ಹಾಗೆಯೇ ಈ ಋಗ್ವೇದ ಕಾಲದಲ್ಲಿ ಕುಟುಂಬವನ್ನ ಏನಂತ ಹೇಳಿ ಕರಿತಾ ಇದ್ರು ಅಂದ್ರೆ ಕುಲ ಅಂತ ಹೇಳಿ ಕರಿತಾ ಇದ್ರು. ಋಗ್ವೇದ ಕಾಲದಲ್ಲಿ ಪರಸ್ಪರ ಸಂಬಂಧವುಳ್ಳಂತಹ ಕುಟುಂಬಗಳ ಸಮೂಹಕ್ಕೆ ಏನಂತ ಹೇಳಿ ಕರಿತಾ ಇದ್ರು? ಗ್ರಾಮ ಅಂತ ಹೇಳಿ ಕರಿತಾ ಇದ್ರು. ಈ ಋಗ್ವೇದ ಕಾಲದಲ್ಲಿ ಹಲವಾರು ಗ್ರಾಮಗಳು ಕೂಡಿದಂತಹ ಒಂದು ಗುಂಪಿಗೆ ಏನಂತ ಹೇಳ್ತಿದ್ರಂದ್ರೆ ವಿಶ್ ಅಂತ ಹೇಳಿ ಕರಿತಾ ಇದ್ರು. ಇನ್ನು ಋಗ್ವೇದ ಕಾಲದಲ್ಲಿ ಕಂಪ್ಲೀಟ್ ಒಂದು ರಾಜ್ಯವನ್ನ ರಜನ್ ಅಂತ ಹೇಳಿ ಕರೀತಾ ಇದ್ರು. ಹಾಗೆಯೇ ಋಗ್ವೇದ ಕಾಲದಲ್ಲಿ ರಾಜರಾಗಿದ್ದವರು ಬಹಳನೇ ಪ್ರಸಿದ್ಧವಾಗಿರ್ತಕ್ಕಂತಹ ಪೂರು ಹಾಗೆ ತ್ರಿತ್ಸು ಬಣಗಳ ಸಂತತಿಯವರಾಗಿರ್ತಾರೆ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್. ಇನ್ನು ಋಗ್ವೇದ ಕಾಲದ ಸಾಮ್ರಾಟ್ ಅನ್ನುವಂತಹ ಒಂದು ಬಿರುದಿಗೆ ಇದ್ದಂತಹ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ಸರ್ವಶ್ರೇಷ್ಠ ರಾಜ. ಯಾವ ಒಂದು ರಾಜನಿಗೆ ಸಾಮ್ರಾಟ್ ಅಂತಕ್ಕಂತಹ ಬಿರುದಿರ್ತಾ ಇತ್ತೋ ಅಂತಹ ರಾಜನಿಗೆ ಸರ್ವಶ್ರೇಷ್ಠ ರಾಜ ಅಂತ ಹೇಳಿನೂ ಕೂಡ ಕರಿತಾ ಇದ್ದಿದ್ದು ಇತ್ತು ಅಂತಕ್ಕಂಥದ್ದು. ಇನ್ನು ಈ ಋಗ್ವೇದ ಕಾಲದಲ್ಲಿ ಗ್ರಾಮದ ನಾಗರಿಕ ಹಾಗೆ ಸೈನಿಕ ಆಡಳಿತವನ್ನ ನೋಡ್ಕೊಳ್ತಾ ಇದ್ದಂತಹ ಅಧಿಕಾರಿಗೆ ಏನಂತ ಹೇಳ್ತಾ ಇದ್ರು ಅಂದ್ರೆ ಗ್ರಾಮಿಣಿ ಅಂತ ಹೇಳಿ ಕರಿತಾ ಇದ್ರು. ಗ್ರಾಮೀಣಿಯ ಕೆಲಸ ಏನಾಗಿತ್ತು? ನಾಗರಿಕ ಹಾಗೆ ಸೈನಿಕ ಆಡಳಿತವನ್ನ ನೋಡ್ಕೊಳ್ತಕ್ಕಂತಹ ಅಧಿಕಾರಿ. ಇನ್ನು ನೆಕ್ಸ್ಟ್, ಋಗ್ವೇದ ಕಾಲದ ಗ್ರಾಮ ಮತ್ತು ಗ್ರಾಮಗಳ ನಡುವೆ ಇದ್ದಂತಹ ಯುದ್ಧಗಳನ್ನ ಏನಂತ ಹೇಳಿ ಕರಿತಾ ಇದ್ರು? ಸಂಗ್ರಾಮ ಅಂತ ಹೇಳಿ ಕರಿತಾ ಇದ್ರು. ಇವಾಗ ಮುಂಚೆ ರಾಜ್ಯ ರಾಜ್ಯಗಳ ನಡುವೆ ಯುದ್ಧ ಆಗ್ತಾ ಇತ್ತು, ದೇಶ ದೇಶಗಳ ನಡುವೆ ಯುದ್ಧ ಆಗ್ತಾ ಇತ್ತಲ್ವಾ? ಸೊ ಹಾಗೆ ಋಗ್ವೇದ ಕಾಲದಲ್ಲಿ ಗ್ರಾಮ ಗ್ರಾಮಗಳ ನಡುವೆ ನಡೀತಾ ಇದ್ದಂತಹ ಯುದ್ಧವನ್ನ ಸಂಗ್ರಾಮ ಅಂತ ಹೇಳಿ ಕರಿತಾ ಇದ್ರು ಅಂತಕ್ಕಂಥದ್ದು. ಇನ್ನು ಋಗ್ವೇದ ಕಾಲದ ಸಭಾ ಮತ್ತು ಸಮಿತಿಗಳ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾ ಇದ್ರು ಅಂತ ಹೇಳಿದ್ರೆ ಸಭಾಪತಿಗಳು ವಹಿಸ್ತಾ ಇದ್ರು ಅಂತಕ್ಕಂಥದ್ದು. ಋಗ್ವೇದದ ಆರ್ಯರ ಪ್ರಮುಖ ಉದ್ಯೋಗ ಏನಾಗಿತ್ತು? ಕೃಷಿ. ಇನ್ನೊಂದು ಹೇಳಿದ್ದೆ ನಾನು, ಹರಪ್ಪ ಹಾಗೆ ಮೊಹೆಂಜೋದಾರ್ ಅಂದರೆ ಸಿಂಧೂ ನಾಗರಿಕತೆಯ ಜನರು ಕೂಡ ಹೆಚ್ಚಾಗಿ ಯಾವ ಒಂದು ಇದನ್ನು ಅವಲಂಬಿಸಿದ್ರು ಅಂತ ಹೇಳಿದ್ರೆ ಕೃಷಿಯನ್ನ ಅವಲಂಬಿಸಿದ್ರು. ಹಾಗೆ ಇಲ್ಲಿ ಋಗ್ವೇದದಲ್ಲಿಯೂ ಕೂಡ ಜನರು ಕೃಷಿಯನ್ನ ಹೆಚ್ಚಾಗಿ ಅವಲಂಬಿಸಿಕೊಂಡಿದ್ರು ಅಂತಕ್ಕಂಥದ್ದು. ಹಾಗೆಯೇ ಋಗ್ವೇದ ಕಾಲದಲ್ಲಿ ಜನರು ಕೃಷಿಯನ್ನ ಏನಂತ ಹೇಳಿ ಕರಿತಾ ಇದ್ರು ಅಂತ ಹೇಳಿದ್ರೆ ಚರ್ಷಾಣಿ ಅಂತಕ್ಕಂತಹ ಹೆಸರಿನಿಂದ ಕೃಷಿಯನ್ನ ಅವರು ಕರೀತಾ ಇದ್ರು. ಹಾಗೆಯೇ ಈ ಸಾಗುವಳಿ ಮಾಡಿದ ಜಮೀನು ಏನಿದೆ ಅಲ್ವಾ, ಈ ಸಾಗುವಳಿ ಮಾಡಿದ ಜಮೀನಿಗೂ ಕೂಡ ಋಗ್ವೇದದ ಕಾಲದ ಜನರು ಒಂದು ಹೆಸರನ್ನ ಇಟ್ಟಿರ್ತಾರೆ, ಊರ್ವರ ಅಥವಾ ಕ್ಷೇತ್ರ ಅಂತ ಹೇಳಿ. ಸೊ ಈ ರೀತಿಯಾದಂತಹ ಪ್ರಶ್ನೆನೂ ಕೂಡ ಕೇಳ್ತಾರೆ ನಿಮ್ಗೆ, ಋಗ್ವೇದ ಕಾಲದಲ್ಲಿ ಊರ್ವರ ಅಥವಾ ಕ್ಷೇತ್ರ ಅಂದ್ರೆ ಏನು ಅಂತ. ಸೊ ಸಾಗುವಳಿ ಮಾಡಿದ ಜಮೀನಿಗೆ ಅವರು ಊರ್ವರ ಅಥವಾ ಕ್ಷೇತ್ರ ಅಂತ ಹೇಳಿ ಕರೀತಾ ಇದ್ರು. ಇನ್ನು ಆರ್ಯರು ಅಥವಾ ಋಗ್ವೇದ ಕಾಲದ ಜನರು ಎಷ್ಟು ಕೃಷಿಗೆ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದ್ರು ಅಷ್ಟೇ ಇಂಪಾರ್ಟೆನ್ಸ್ ಅನ್ನ ಪಶುಸಂಗೋಪನೆಗೂ ಕೂಡ ಕೊಡ್ತಾ ಇದ್ರು ಅಂತಕ್ಕಂಥದ್ದು. ಋಗ್ವೇದ ಕಾಲದಲ್ಲಿ ನಾಣ್ಯ ರೂಪದ ಹಣ ಚಲಾವಣೆಯ ಮಧ್ಯವರ್ತಿಯಾಗಿ ಇದ್ದದ್ದು ಯಾವುದು ಅಂತ ಹೇಳಿದ್ರೆ ನಿಷ್ಕಾ ಅಂತಕ್ಕಂಥದ್ದು. ಹಾಗೆಯೇ ಈ ಸಿಂಧೂ ನಾಗರಿಕತೆಯ ಜನರು ನಗರವಾಸಿಗಳಾಗಿರ್ತಾರೆ. ಈ ಆರ್ಯರ ಪ್ರಮುಖ ಉದ್ಯೋಗ, ಆರ್ಯರು ಅಂದ್ರೆ ಈ ಋಗ್ವೇದ ಕಾಲದಲ್ಲಿ ಇದ್ದಂತಹ ಆರ್ಯರ ಪ್ರಮುಖ ಉದ್ಯೋಗ ಯಾವುದು? ಕೃಷಿ ಹಾಗೆ ಪಶುಸಂಗೋಪನೆ. ಆಗ್ಲೇ ಹೇಳಿದೆ, ಅವರು ಕೃಷಿಗೆ ಎಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದ್ರು ಪಶುಸಂಗೋಪನೆಗೂ ಕೂಡ ಅವರು ಅಷ್ಟೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದ್ರು ಅಂತಕ್ಕಂಥದ್ದು. ಇನ್ನು ಮುಂದುವರೆದ ಹಾಗೆ ಈ ಸಿಂಧೂ ನಾಗರಿಕತೆಯ ಜನ ಏನಿದ್ದಾರೆ ಅವರು ಬಹಳಾನೇ ಶಾಂತಿ ಪ್ರಿಯರು. ಈ ಆರ್ಯರು ಏನಿದ್ದಾರೆ ಬಹಳಾನೇ ಯುದ್ಧ ಮಾಡ್ತಾ ಇದ್ರು, ಅವರಿಗೆ ಯುದ್ಧ ಮಾಡೋದು ಅಂದ್ರೆ ಇಷ್ಟ ಅಂತ ಅನ್ಸುತ್ತೆ. ಹಾಗಾಗಿ ಆರ್ಯರನ್ನ ಏನಂತ ಹೇಳಿ ಕರೀತಾ ಇದ್ರು? ಯುದ್ಧ ಪ್ರಿಯರು ಅಂತ ಹೇಳಿ ಕರೀತಾ ಇದ್ರು. ಇನ್ನು ಸಿಂಧೂ ನಾಗರಿಕತೆಯ ಜನರ ಕುಟುಂಬ ವ್ಯವಸ್ಥೆ ಹೇಗಿತ್ತು ಅಂತ ಹೇಳಿದ್ರೆ ವಿಭಕ್ತ ಕುಟುಂಬ. ವಿಭಕ್ತ ಕುಟುಂಬ ಅಂತ ಹೇಳಿದ್ರೆ ಏನು? ಕೇವಲ 3 ರಿಂದ 4 ಜನ ಇರುವಂತಹ ಒಂದು ಕುಟುಂಬಕ್ಕೆ ವಿಭಕ್ತ ಕುಟುಂಬ ಅಂತ ಹೇಳಿ ಕರೀತಾ ಇದ್ರು. ಈ ಒಂದು ಸಿಂಧೂ ನಾಗರಿಕತೆಯ ಜನರಿಗೆ ಲೋಹಗಳ ಪರಿಚಯ ಕೂಡ ಇತ್ತು. ನಾನು ಆಗ್ಲೇ ಹೇಳ್ದೆ ಅವರು ಹೆಚ್ಚಾಗಿ ತಾಮ್ರವನ್ನ ಬಳಸ್ತಾ ಇದ್ರು ಅಂತ ಹೇಳಿ. ಸೊ ಆ ನಾಗರಿಕತೆಯ ಜನ ತಾಮ್ರ ಹಾಗೆ ಕಂಚು ಈ ಲೋಹಗಳ ಪರಿಚಯವನ್ನ ಕೂಡ ಅವರು ಮಾಡ್ಕೊಂಡಿದ್ರು ಅಂತಕ್ಕಂಥದ್ದು. ಹಾಗೆಯೇ ಸಿಂಧೂ ನಾಗರಿಕತೆಯ ಜನರು ವಿಭಕ್ತ ಕುಟುಂಬಕ್ಕೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಿದ್ರು ಅಂತ ಹೇಳಿದೆ. ಸೊ ಆರ್ಯರು ಅವಿಭಕ್ತ ಕುಟುಂಬ ಪ್ರಧಾನ ವ್ಯವಸ್ಥೆಯನ್ನ ಹೊಂದಿರ್ತಾ ಇದ್ರು ಅಂತಕ್ಕಂಥದ್ದು. ಹಾಗೆ ಸಿಂಧೂ ನಾಗರಿಕತೆಯ ಜನರೇನಿದ್ದಾರೆ ಮಾತೃ ದೇವತೆಗಳನ್ನ ಅಂದ್ರೆ ಹೆಣ್ಣು ದೇವತೆಗಳನ್ನ ಪ್ರಧಾನವಾಗಿ ಹೊಂದಿದಂತಹ ಧರ್ಮವನ್ನ ಹೆಚ್ಚಾಗಿ ಅನುಸರಣೆ ಮಾಡ್ತಾ ಇದ್ರು. ಹಾಗೆ ಸಿಂಧೂ ನಾಗರಿಕತೆಯ ಜನರು ಸತ್ತವರನ್ನ ಸುಡ್ತಾ ಇರ್ಲಿಲ್ಲ. ಅವ್ರು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಭೂಮಿಯಲ್ಲಿ ಅವರನ್ನ ಹೂಳುವಂತಹ ಒಂದು ಕ್ರಿಯೆಯನ್ನ ಮಾಡ್ತಾ ಇರ್ತಾರೆ. ಇನ್ನು ಉತ್ತರ ವೈದಿಕ ಸಮೂಹದಲ್ಲಿ ಕಂಡು ಬಂದಂತಹ ಹಿರಿಯನನ್ನ ಏನಂತ ಹೇಳಿ ಕರಿತಾ ಇದ್ರು? ಕುಲಪತಿಗಳು ಅಂತ ಅಥವಾ ಕುಲಪತಿ ಅಂತ ಹೇಳಿ ಕರಿತಾ ಇದ್ರು. ವೈದಿಕ ಸಾಹಿತ್ಯದ ಎರಡು ವಿಭಾಗಗಳು ಯಾವುದಪ್ಪ ಅಂತ ಹೇಳಿದ್ರೆ ಶ್ರುತಿ ಮತ್ತೆ ಸ್ಮೃತಿ ಅಂತ ಹೇಳಿ. ಸೊ ಇದೆಲ್ಲವೂ ಕೂಡ ನಿಮಗೆ ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಆಪ್ಷನ್ಸ್ ನಾನು ಕೊಡ್ತಾ ಇಲ್ಲ, ನಾನು ಡೈರೆಕ್ಟಾಗಿ ನಿಮಗೆ ವಿವರಣೆಯನ್ನು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈ ಎಲ್ಲ ಪಾಯಿಂಟ್ಸ್ಗಳನ್ನು ನೀವು ನೋಟ್ ಮಾಡಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಿಮಗೆ ಮುಂದೆ ಬರ್ತಕ್ಕಂತಹ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ಇದು ಹೆಲ್ಪ್ ಆಗುತ್ತೆ. ನೋಡೋಣ, ಮುಂದುವರೆದ ಹಾಗೆ ಪ್ರಪಂಚದ ಪ್ರಾಚೀನ ಧಾರ್ಮಿಕ ಕೃತಿ ಯಾವುದಪ್ಪ ಅಂತ ಹೇಳಿದ್ರೆ ಋಗ್ವೇದ. ಇನ್ನು ಮುಂದುವರೆದ ಹಾಗೆ ಸಾಮವೇದ ಈ ಒಂದು ಶಬ್ದ ಯಾವ ಪದದಿಂದ ಅಥವಾ ಯಾವ ಶಬ್ದದಿಂದ ಬಂದಿದೆ ಅಂತ ಹೇಳಿದ್ರೆ ಸಾಮನ್ ಅಂತಕ್ಕಂತಹ ಒಂದು ಶಬ್ದದಿಂದ ಸಾಮವೇದ ಬಂದಿರೋ ಅಂಥದ್ದು. ಹಾಗೆಯೇ 40 ಅಧ್ಯಾಯಗಳನ್ನು ಒಳಗೊಂಡಂತಹ ಯಜುರ್ವೇದದ ಎರಡು ವಿಭಾಗಗಳು ಯಾವುದು ಅಂತ ಹೇಳಿದ್ರೆ ಶುಕ್ಲ ಯಜುರ್ವೇದ ಮತ್ತು ಕೃಷ್ಣ ಯಜುರ್ವೇದ ಅಂತ ಹೇಳಿ. ಈ ಶುಕ್ಲ ಅಂತಕ್ಕಂಥದ್ದು ಬಿಳಿಯ ಬಣ್ಣವನ್ನು ಇಂಡಿಕೇಟ್ ಮಾಡುತ್ತೆ, ಹಾಗೆ ಕೃಷ್ಣ ಅಂತಕ್ಕಂಥದ್ದು ಕಪ್ಪು ಬಣ್ಣವನ್ನು ಇಂಡಿಕೇಟ್ ಮಾಡೋ ಅಂಥದ್ದು. ಬ್ರಹ್ಮವೇದ ಅಂತ ಹೇಳಿ ಕರೆಯಲ್ಪಡ್ತಕ್ಕಂತಹ ವೇದ ಯಾವುದಪ್ಪ ಅಂತ ಹೇಳಿದ್ರೆ ಅಥರ್ವಣ ವೇದ. ಇನ್ನು ಮೊದಲ ಮೂರು ವೇದಗಳನ್ನ ಅಂದ್ರೆ ಋಗ್ವೇದ, ಸಾಮವೇದ, ಯಜುರ್ವೇದ ಏನಿದೆ ಈ ಮೊದಲ ಮೂರು ವೇದಗಳು ಅಂತ ಹೇಳಿ ಕರೀತಾರೆ. ಇದನ್ನ ತ್ರಯಿ ಅಂತ ಹೇಳಿ ಕೂಡ ಕರೀತಾರೆ. ಇನ್ನು ಕೊನೆಯ ವೇದ ಅಂತ ಹೇಳಿದ್ರೆ ಅಥರ್ವಣ ವೇದ. ಈ ವೇದಗಳಲ್ಲಿನ ಮಂತ್ರಗಳನ್ನ ಗದ್ಯ ರೂಪದಲ್ಲಿ ತಿಳಿಸೋದನ್ನ ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ಬ್ರಾಹ್ಮಣಕಗಳು ಅಂತ ಹೇಳಿ ಕರೆಯೋ ಅಂಥದ್ದು. ಇನ್ನು ಮುಂದುವರೆದಂತೆ ಅರಣ್ಯಕಗಳ ಕೊನೆಯ ಭಾಗಗಳನ್ನ ಏನಂತ ಹೇಳಿ ಕರಿತಾ ಇದ್ರು? ಉಪನಿಷತ್ತುಗಳು ಅಂತ ಹೇಳಿ ಕರಿತಾ ಇದ್ರು. ಹಾಗಾದ್ರೆ ಈ ಉಪನಿಷತ್ತುಗಳು ಅಂತ ಹೇಳಿದ್ರೆ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ ನಿಗೂಢ ಜ್ಞಾನ ಅಂತಕ್ಕಂತಹ ಒಂದು ಅರ್ಥವನ್ನ ಕೊಡುತ್ತೆ ಉಪನಿಷತ್ತು ಅಂತ ಹೇಳಿದ್ರೆ. ಈ ಉಪನಿಷತ್ತುಗಳನ್ನ ಪರ್ಷಿಯನ್ ಭಾಷೆಗೆ ಭಾಷಾಂತರ ಮಾಡಿದವರು ಅಥವಾ ಅನುವಾದ ಮಾಡಿದವರು ಯಾರಪ್ಪ ಅಂತ ಹೇಳಿದ್ರೆ ದಾರಾ ಶುಕೋ ಅಂತ ಹೇಳಿ ಉಪನಿಷತ್ತುಗಳನ್ನ ಪರ್ಷಿಯನ್ ಭಾಷೆಗೆ ಅನುವಾದವನ್ನ ಮಾಡಿದಂಥವ್ರು. ಇನ್ನು ಧಾರ್ಮಿಕ ಹಾಗೆ ರಾಜ್ಯಶಾಸ್ತ್ರಕ್ಕೆ ಸಂಬಂಧಿಸಿದ ಕೃತಿಗಳನ್ನ ಏನಂತ ಹೇಳಿ ಕರಿತಾ ಇದ್ರು? ಸ್ಮೃತಿಗಳು ಅಂತ ಹೇಳಿ ಕರಿತಾ ಇದ್ರು. ಒಟ್ಟು ವೇದಾಂಗಗಳ ಸಂಖ್ಯೆ ಎಷ್ಟಿತ್ತು ಅಂತ ಹೇಳಿದ್ರೆ 6 ವೇದಾಂಗಗಳು ಇರೋ ಅಂಥದ್ದು. ಇನ್ನು ದರ್ಶನಗಳು ಈ ವಿಚಾರಗಳನ್ನ ತಿಳಿಸುತ್ತೆ. ಅಂದ್ರೆ ದರ್ಶನಗಳು ಯಾವ ವಿಚಾರವನ್ನ ತಿಳಿಸುತ್ತೆ ಅಂತ ಹೇಳಿದ್ರೆ ಆಧ್ಯಾತ್ಮಿಕ ವಿಚಾರಗಳ ಬಗ್ಗೆ ದರ್ಶನಗಳು ನಮಗೆ ಮಾಹಿತಿಯನ್ನ ನೀಡೋ ಅಂಥದ್ದು. ಇನ್ನು ಸಾಂಖ್ಯ ದರ್ಶನದ ಕರ್ತೃ ಯಾರಪ್ಪ ಅಂತ ಹೇಳಿದ್ರೆ ಕಪಿಲ ಅಂತಕ್ಕಂಥವ್ರು ಸಾಂಖ್ಯ ದರ್ಶನದ ಕರ್ತೃ ಆಗಿದ್ರು. ಯೋಗ ದರ್ಶನ ಬರೆದವರು ಯಾರು? ಯೋಗ ದರ್ಶನ ಅಂತಕ್ಕಂತಹ ಕೃತಿಯನ್ನ ಬರೆದವರು ಯಾರಪ್ಪ ಅಂತ ಹೇಳಿದ್ರೆ ಪತಂಜಲಿ ಮಹರ್ಷಿಯವರು ಯೋಗ ದರ್ಶನ ಕೃತಿಯನ್ನ ಬರೀತಾರೆ. ಅಣು ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡಿದವರು ಯಾರಪ್ಪ ಅಂತ ಹೇಳಿದ್ರೆ MG Ranade ಅವರು ಅಣು ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತಾರೆ. ಇನ್ನು ಮನುಸ್ಮೃತಿಯು ಹಿಂದೂ ಧರ್ಮದ ಒಂದು ಧಾರ್ಮಿಕ ಕೃತಿಯಾಗಿರುವಂಥದ್ದು. ಈ ರೀತಿಯಾಗಿ ಕೂಡ ಕೇಳ್ತಾರೆ, ಮನುಸ್ಮೃತಿ ಅಂತಕ್ಕಂಥದ್ದು ಹಿಂದೂ ಧರ್ಮದ ಒಂದು ಡ್ಯಾಶ್ ಅಂತ ಕೇಳಿದಾಗ ಇದು ಧಾರ್ಮಿಕ ಕೃತಿಯಾಗಿರುವಂಥದ್ದು. ಇನ್ನು ಮಾನವ ಜೀವಿತದ ಅವಧಿಯ 4 ಆಶ್ರಮಗಳು ಯಾವುದಪ್ಪ ಅಂತ ಹೇಳಿದ್ರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ. ಇದು ಏನು ಮಾನವ ಜೀವಿತದ 4 ಆಶ್ರಮಗಳು ಅಂತ ಹೇಳಿ ಕರೆಯುವಂಥದ್ದು. ಹಾಗೆ ಮಹಾಭಾರತ ಅಂತಕ್ಕಂಥದ್ದು ಏನಿದೆ ಸ್ನೇಹಿತರೆ, ಇದು ವೇದಗಳ ನಂತರದ ಕಾಲವನ್ನ ಇದು ಪ್ರತಿನಿಧಿಸುತ್ತೆ. ವೇದಗಳ ನಂತರ ಏನಾಯಿತು, ಆ ನಂತರ ಬರ್ತಕ್ಕಂಥದ್ದು ಈ ಮಹಾಭಾರತ. ಈ ರಾಮಾಯಣ ಅಂತಕ್ಕಂಥದ್ದು ಏನಿದೆ, ಆರ್ಯರ ಪ್ರಾರಂಭದ ಕಾಲದ ಬಗ್ಗೆ ಇದು ತಿಳಿಸ್ಕೊಡೋ ಅಂಥದ್ದು ಅಥವಾ ಅದರ ಒಂದು ಕುರಿತಾಗಿರುವಂಥದ್ದು ರಾಮಾಯಣ ಅಂತಕ್ಕಂಥದ್ದು. ಈ ಹಿಂದೂ ಸಂಪ್ರದಾಯದ ಪ್ರಕಾರ ತ್ರೇತಾಯುಗ ಅಂತ ಹೇಳಿದ್ರೆ ರಾಮಾಯಣ ಕಾಲವನ್ನ ಪ್ರತಿನಿಧಿಸುತ್ತೆ. ಹಾಗೆ ದ್ವಾಪರ ಯುಗ ಅಂತ ಹೇಳಿದ್ರೆ ಮಹಾಭಾರತದ ಕಾಲವನ್ನ ಇದು ಪ್ರತಿನಿಧಿಸುವಂಥದ್ದು. ಇನ್ನು ಮಹಾಕಾವ್ಯ ರಾಮಾಯಣ ಏನಿದೆ, ಈ ರಾಮಾಯಣದ ಕರ್ತೃ ಯಾರಪ್ಪ ಅಂತ ಹೇಳಿದ್ರೆ ವಾಲ್ಮೀಕಿ ಮಹರ್ಷಿ. ಹಾಗೆಯೇ ಪಾಣಿನಿ ಬರೆದಂತಹ ಪ್ರಮುಖ ಗ್ರಂಥ ಯಾವುದು ಅಂತ ಹೇಳಿದ್ರೆ ಅಷ್ಟಾಧ್ಯಾಯ. ಇದು ಬಹಳನೇ ಇಂಪಾರ್ಟೆಂಟ್ ಇದ್ದು ಅಷ್ಟಾಧ್ಯಾಯ ಅಂತಕ್ಕಂತಹ ಗ್ರಂಥವನ್ನ ಬರೆದವ್ರು ಯಾರು ಅಂತ ಕೇಳಿದ್ರೆ ಪಾಣಿನಿ ಅಂತ ಹೇಳಿ ನೀವು ಆನ್ಸರ್ ಮಾಡಬೇಕಾಗತ್ತೆ. ಇನ್ನು ಈ ಮಹಾಭಾರತ ಅಂತಕ್ಕಂಥದ್ದು ಎಷ್ಟು ಪರ್ವಗಳನ್ನ ಒಳಗೊಂಡಿದೆ ಅಂತ ಹೇಳಿದ್ರೆ 18 ಪರ್ವಗಳನ್ನ ಮಹಾಭಾರತ ಒಳಗೊಂಡಿರೋ ಅಂಥದ್ದು. ಇನ್ನು 78ನೇ ಅಂಶ ನೋಡಿ, ಜಾತಿ ಪದ್ಧತಿ ಅಂತಕ್ಕಂಥದ್ದು ಯಾವ ಧರ್ಮದಲ್ಲಿ ಹುಟ್ಕೊಂಡಿರೋದು ಅಂತ ಹೇಳಿದ್ರೆ ಈ ವೈದಿಕ ಧರ್ಮದಲ್ಲಿ ಈ ಜಾತಿ ಪದ್ಧತಿ, ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದು ಹುಟ್ಕೊಂಡಿರೋ ಅಂಥದ್ದು. ಈ ವೈದಿಕ ಧರ್ಮದ ಆಚರಣೆಗಳಲ್ಲಿ ಹಾಗೆ ಪ್ರವಚನಗಳಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ದಂತಹ ಭಾಷೆ ಯಾವುದಪ್ಪ ಅಂತ ಹೇಳಿದ್ರೆ ಸಂಸ್ಕೃತ. ಸಂಸ್ಕೃತ ಭಾಷೆಯನ್ನು ಅವರು ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ರು. ಇನ್ನು ವೈದಿಕ ಧರ್ಮದ ವಿರುದ್ಧ ಪ್ರತಿಭಟಿಸಿದಂತಹ ಮೊದಲ ಧರ್ಮ ಯಾವುದು ಅಂತ ಹೇಳಿದ್ರೆ ಜೈನ ಧರ್ಮ. ವೈದಿಕ ಧರ್ಮದ ಆಚರಣೆಗಳಾಗಿರ್ಬೋದು, ಅವರ ಒಂದು ರೀತಿ ನೀತಿಗಳಾಗಿರ್ಬೋದು, ಅದರ ವಿರುದ್ಧ ಏನು ಪ್ರತಿಭಟನೆ ಮಾಡಿದಂತಹ ಧರ್ಮ ಯಾವುದಪ್ಪ ಅಂತ ಹೇಳಿದ್ರೆ ಈ ಒಂದು ಜೈನ ಧರ್ಮ. ಹಾಗಾದ್ರೆ ಈ ಜೈನ ಧರ್ಮದ ಪ್ರಮುಖ ಪ್ರವಾದಿ ಯಾರು ಅಂತ ಹೇಳಿದ್ರೆ ಮಹಾವೀರ ಜೈನ ಧರ್ಮದ ಪ್ರಮುಖ ಪ್ರವಾದಿಯಾಗಿರ್ತಾನೆ. ಜೈನ ಧರ್ಮದ 24 ತೀರ್ಥಂಕರರಲ್ಲಿ ಕೊನೆಯ ತೀರ್ಥಂಕರರೇ ಈ ಮಹಾವೀರ. 23ನೇ ತೀರ್ಥಂಕರ ಯಾರು ಅಂತ ಹೇಳಿದ್ರೆ ಪಾರ್ಶ್ವನಾಥ ಜೈನ ಧರ್ಮದ 23ನೇ ತೀರ್ಥಂಕರ. ಹಾಗಾದ್ರೆ ಈ ಜೈನ ಧರ್ಮದ ನಿಜವಾದ ಸ್ಥಾಪಕನ ಹೆಸರು ಅಥವಾ ಸ್ಥಾಪಕ ಯಾರು ಅಂತ ಹೇಳಿದ್ರೆ ಪಾರ್ಶ್ವನಾಥ. ಪಾರ್ಶ್ವನಾಥ ಏನ್ ಮಾಡ್ತಾರೆ, ಈ ಜೈನ ಧರ್ಮವನ್ನ ಸ್ಥಾಪನೆ ಮಾಡ್ತಾರೆ. ಹಾಗೇನೆ ಈ ಮಹಾವೀರ ಅಂದ್ರೆ ವರ್ಧಮಾನ ಮಹಾವೀರ ಎಲ್ಲಿ ಜನಿಸ್ತಾರೆ ಅಂತ ಹೇಳಿದ್ರೆ ವೈಶಾಲಿ ರಾಜ್ಯದ ಕುಂಡಲಿ ಗ್ರಾಮದಲ್ಲಿ ಮಹಾವೀರರ ಜನನ ಆಗೋವಂಥದ್ದು. ಎಷ್ಟರಲ್ಲಿ ಅಂತ ಹೇಳಿದ್ರೆ ಕ್ರಿಸ್ತಪೂರ್ವ 599ರಲ್ಲಿ ವರ್ಧಮಾನ ಮಹಾವೀರ ಜನಿಸೋ ಅಂಥದ್ದು. ವರ್ಧಮಾನ ಮಹಾವೀರ ವಿವಾಹವಾದಂತಹ ರಾಜಕುಮಾರಿಯ ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಯಶೋಧರಿ ಅಥವಾ ಯಶೋಧರೆ ಅನ್ನುವಂತಹ ರಾಜಕುಮಾರಿಯನ್ನ ವರ್ಧಮಾನ ಮಹಾವೀರ ವಿವಾಹವಾಗ್ತಾರೆ. ಹಾಗೆಯೇ ಮಹಾವೀರ ತನ್ನ ಸಂಸಾರವನ್ನ ತ್ಯಜಿಸಿದ್ದು ಎಷ್ಟನೇ ವಯಸ್ಸಿನಲ್ಲಿ ಅಂತ ಹೇಳಿದ್ರೆ ಮಹಾವೀರರಿಗೆ 30ನೇ ವಯಸ್ಸಿರ್ಬೇಕಾದ್ರೆ ಅವರು ತನ್ನ ಎಲ್ಲ ಸಂಸಾರಿಕ ಜೀವನವನ್ನ ತ್ಯಜಿಸಿ ಅವರು ಸನ್ಯಾಸತ್ವವನ್ನ ಅಥವಾ ಜೈನ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಮಹಾವೀರ ತನ್ನ 42ನೇ ವಯಸ್ಸಿನಲ್ಲಿ ಕೈವಲ್ಯ ಜ್ಞಾನವನ್ನ ಕೂಡ ಇವರು ಪಡ್ಕೊಳ್ಳುವಂಥದ್ದು. ಇನ್ನು ಮಹಾವೀರನ ಅನುಯಾಯಿಗಳನ್ನ ಜೈನರು ಅಥವಾ ಜಿನನ ಅನುಯಾಯಿಗಳು ಅಂತ ಹೇಳಿ ಕರೀತಾ ಇರ್ತಾರೆ. ಹಾಗೇನೆ ಜೈನರು ನಿರ್ಗ್ರಂಥ ಪಂಥದವರು ಅಂತ ಹೇಳಿ ಕೂಡ ಪ್ರಸಿದ್ಧರಾಗ್ತಾರೆ. ಇದನ್ನು ಕೂಡ ಕೇಳ್ತಾರೆ, ನಿರ್ಗ್ರಂಥ ಪಂಥದವರು ಅಂತ ಹೇಳಿ ಪ್ರಸಿದ್ಧರಾದವರು ಯಾರು ಅಂತ ಕೇಳಿ 4 ಆಪ್ಷನ್ ಕೊಟ್ಟಾಗ ಅದರಲ್ಲಿ ಜೈನರು ಅಂತ ಇದ್ರೆ ನೀವು ಕಣ್ಮುಚ್ಕೊಂಡು ಜೈನರು ಅನ್ನೋದಕ್ಕೆ ಟಿಕ್ ಮಾಡ್ಬೋದು. ಇನ್ನು ಮುಂದುವರೆದಂತೆ ಮಹಾವೀರ ತನ್ನ 72ನೇ ವಯಸ್ಸಿನಲ್ಲಿ ನಿರ್ವಾಣ ಹೊಂದಿದಂತಹ ಸ್ಥಳ ಯಾವುದು ಅಂತ ಹೇಳಿದ್ರೆ ರಾಜಗೃಹದ ಬಳಿಯ ಪಾವ ಅಂತಕ್ಕಂತಹ ಒಂದು ಪ್ರದೇಶದಲ್ಲಿ ತನ್ನ 72ನೇ ವಯಸ್ಸಿನಲ್ಲಿ ಮಹಾವೀರ ನಿರ್ವಾಣವನ್ನ ಹೊಂದುವಂಥದ್ದು. ಇನ್ನು ಜೈನ ಧರ್ಮದ ತತ್ವಗಳಲ್ಲಿ ಒಂದಾಗಿರ್ತಕ್ಕಂತಹ ಆಸ್ತೇಯ. ಆಸ್ತೇಯ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಕಳ್ಳತನವನ್ನ ಮಾಡದೇ ಇರುವಂಥದ್ದಕ್ಕೆ ನಾವು ಆಸ್ತೇಯ ಅಂತ ಹೇಳಿ ಕರಿತೀವಿ. ಇನ್ನು ಅಪರಿಗ್ರಹ ಅಂತ ಹೇಳಿದ್ರೆ ಸಂಪತ್ತಿನ ವ್ಯಾಮೋಹ ಹೊಂದದೇ ಇರುವುದು. ಸಂಪತ್ತೆಂದ್ರೆ ದುಡ್ಡು, ಆಸ್ತಿ, ಐಶ್ವರ್ಯ, ಹಣ, ಅಂತಸ್ತು, ಇದು ಯಾವುದ್ರಲ್ಲೂ ಕೂಡ ನಮಗೆ ವ್ಯಾಮೋಹ ಇಲ್ಲದೆ ಇರೋದಕ್ಕೆ ಅಪರಿಗ್ರಹ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಜೈನ ಧರ್ಮದಲ್ಲಿ ಇರ್ತಕ್ಕಂತಹ ಎರಡು ಪಂಥಗಳು ಯಾವುದು? ಶ್ವೇತಾಂಬರರು ಹಾಗೆ ದಿಗಂಬರರು ಅಂತ ಹೇಳಿ ಎರಡು ಪಂಥಗಳನ್ನ ಜೈನ ಧರ್ಮ ಹೊಂದಿರೋ ಅಂಥದ್ದು. ಜೈನ ಧರ್ಮದಲ್ಲಿ ಬಿಳಿ ಬಟ್ಟೆ ಉಟ್ಕೊಳ್ಳೋರನ್ನ ಅಥವಾ ಬಿಳಿ ಬಟ್ಟೆ ತೊಡುವವರನ್ನ ಏನಂತ ಹೇಳಿ ಕರೀತಾರೆ? ಶ್ವೇತಾಂಬರರು ಅಂತ ಹೇಳಿ ಕರೀತಾರೆ. ಹಾಗೆಯೇ ಮಹಾವೀರನ ತತ್ವವನ್ನ ಪಾಲಿಸಲು ವಸ್ತ್ರ ಧರಿಸದೆ ಕೇವಲ ಬರೀ ಮೈಯಲ್ಲೇ ಇರುವವರನ್ನ ಏನಂತ ಹೇಳಿ ಕರೀತಾರೆ? ದಿಗಂಬರರು ಅಂತ ಹೇಳಿ ಕರೆಯುವಂಥದ್ದು. ಇನ್ನು ಮೊದಲ ಜೈನ ಸಭೆ ಎಲ್ಲಿ ನಡೆಯುತ್ತೆ ಅಂತ ಹೇಳಿದ್ರೆ ಸ್ಥೂಲಭದ್ರನ ಅಧ್ಯಕ್ಷತೆಯಲ್ಲಿ ನಡೆಯುವಂಥದ್ದು. ಎಲ್ಲಿ? ಪಾಟಲಿಪುತ್ರದಲ್ಲಿ ಮೊದಲನೇ ಜೈನ ಸಮ್ಮೇಳನ ಅಥವಾ ಜೈನ ಸಭೆ ನಡೆಯುವಂಥದ್ದು. ಇನ್ನು ಮುಂದುವರೆದಂತೆ ತಿರುವಳ್ಳುವರ್ನ ತಿರುಕುರಳ್ ಗ್ರಂಥ ಯಾವುದರ ಒಂದು ಮೇರು ಕೃತಿಯಾಗಿದೆ ಅಂತ ಹೇಳಿದ್ರೆ ರಾಜನೀತಿ ಶಾಸ್ತ್ರದ ಬಗ್ಗೆ ಈ ಗ್ರಂಥ ಹೆಚ್ಚಿನ ಒಂದು ಮಾಹಿತಿಯನ್ನ ನೀಡುವಂಥದ್ದು. ಸ್ನೇಹಿತರೆ, ಈ ವಿಡಿಯೋದ ಕೊನೆಯ ಪ್ರಶ್ನೆ 100ನೇ ಪ್ರಶ್ನೆ, ಮಹಾವೀರನು ಹೊಂದಿದ್ದಂತಹ 11 ಜನರನ್ನ ಒಳಗೊಂಡ ನಿಷ್ಠ ಅನುಯಾಯಿಗಳನ್ನ ಏನಂತ ಹೇಳಿ ಕರಿತಾ ಇದ್ರು ಅಂತ ಹೇಳಿದ್ರೆ ಗಾಂಧಾರರು ಅಂತ ಹೇಳಿ ಕರಿತಾ ಇದ್ರು. ಗಾಂಧಾರರು ಅಂತಕ್ಕಂತಹ ಹೆಸರಿನಿಂದ ಈ 11 ಜನ ಅನುಯಾಯಿಗಳನ್ನ ಕರೀತಾ ಇದ್ರು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಭಾರತ ಹಾಗೆ ಕರ್ನಾಟಕದ ಇತಿಹಾಸಕ್ಕೆ ಸಂಬಂಧಪಟ್ಟ 100 ಪ್ರಶ್ನೆಗಳನ್ನು, 100 ಪ್ರಶ್ನೋತ್ತರಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಪ್ರಶ್ನೋತ್ತರಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಮಾಡ್ತಾ ಹೋಗ್ತೀನಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲೇ ತಿಳಿಸಿ. ಹಾಗೆ ಏನಾದರೂ ತಪ್ಪಿದ್ದಲ್ಲಿ ಅದನ್ನು ಕೂಡ ತಿಳಿಸಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಅದನ್ನು ತಿದ್ಕೊಳ್ತೀನಿ ಅಂತ ಹೇಳ್ತಾ subscribe ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.